ಅಭಿಮನ್ಯು ಟೈಪ್ ಒಳಗೆ ಹೋಗೋದು ಗೊತ್ತಾಯ್ತು, ಹೊರಗೆ ಬರೋದು ಗೊತ್ತಾಗಲಿಲ್ಲ. ಸಿಕ್ಕೊಂಡು ಒದ್ದಾಡಕತ್ತೀರಿ. Tension, tension, tension. ಈ ಟೆನ್ಷನ್ನಿಂದಾಗಿ ನೂರ ಎಂಟು ಜಡ್ಡು ಮಾತೆತ್ತಿದ್ರೆ ಕ್ಯಾನ್ಸರ್ ಆಗೈತಿ ಇವತ್ತು. ಮಾತೆತ್ತಿದ್ರೆ ಕ್ಯಾನ್ಸರ್ ಪೇಷಂಟ್ ಸಿಗ್ತಾರೆ ಇವತ್ತು. ತಾಲೂಕಿಗೆ ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಆಗತ್ತೆ ಅವು. ಎದಕ್ಕೆ ಎದಕ್ಕಪ್ಪ ಅಂತಂದ್ರೆ ಟೆನ್ಷನ್, ಒತ್ತಡದಕ್ಕ ಕಾರಣ ಕ್ಯಾನ್ಸರ್ ಅಲ್ರಿ. ಗಂಡ್ಮಕ್ಳು ನೂರ ಎಂಟು ಚಟ ಮಾಡ್ತಾರೆ ಬರ್ತಿದ್ವು, ಮೊದ್ಲು ಅಂತಿದ್ವಿ ನಾವು. ಸಿಗರೇಟ್ ಸೇತಿದ್ವಿ ಸಿಕ್ಕಾಪಟ್ಟೆ, ಅದಕ್ಕೆ ಕ್ಯಾನ್ಸರ್ ಬಂತು. ತಂಬಾಕು ಹಾಕೊಂತಿದ್ದೀನಿ ರೀ, ಅದಕ್ಕೆ ಕ್ಯಾನ್ಸರ್ ಬಂತು. ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗಿಂತ ಹೆಚ್ಚಿಗೆ ಹೆಣ್ಮಕ್ಳಿಗೆ ಬರಕತ್ತೈತಿಲ್ಲ, ಯಾಕೆ? ಯಾಕೆ? ಟೆನ್ಷನ್. ಅದಕ್ಕೆ ಚಿತಾದಹತಿ ನಿರ್ಜೀವಂ, ಚಿಂತಾದಹತಿ ಸಜೀವಂ. ಚಿತೆಗೂ ಚಿಂತೆಗೂ ಏನು ವ್ಯತ್ಯಾಸಪ್ಪ? ಏನು ವ್ಯತ್ಯಾಸಪ್ಪ ಅಂದ್ರೆ, ಚಿಂತೆ ಅನ್ನೋದು ನಿಮ್ಮನ್ನ ಸುಡ್ತೈತಿ, ನಿಮ್ಮನ್ನು ಸುಡ್ತೈತಿ. ಸಣ್ಣ ಒಂದೊಂದು ಸೆಲ್ ಸಾಯಕತ್ತೆ ಒಳಗಡೆ. ಒಂದು ಚಿಂತೆ ಮಾಡಿದ್ರೆ ನೂರು ಸೆಲ್ ಸಾಯ್ತಾವ. ದೊಡ್ಡ ಟೆನ್ಷನ್ ಇತ್ತಪ್ಪ ಅಂದ್ರೆ ಸಾವಿರ ಚಿಂತೆ, ಸಾವಿರ ಸೆಲ್ ಸಾಯ್ತಾವ. ಬಟ್ ಸೀಮಿತ ಅದಲ್ಲ. ದೇವ್ರ ಎಷ್ಟು ಶಾಣೆ ಅದಾನಪ್ಪ ಅಂತಂದ್ರೆ, whole body is made up of cells. ಸೆಲ್ಸ್ನಿಂದ ಆಗ್ಯದ. ಉಳ್ಕಿದ ಕಡೆ ಉಳ್ಕಿದ ಕಡೆ ಎಲ್ಲ ಚಯಾಪಚಯ ಮೆಟಬಲಿಸಮ್ ನಡಿತೈತಿ. ಊಟ ಮಾಡ್ತೀವಿ, ಪಚನ ಆಗ್ತದ, ಅದಕ್ಕೆ ಸೆಲ್ಸ್ ಆಯ್ತಾವ ಪಚನ ಮಾಡಕ್ ಹೋಗಿ. ಆದ್ರೆ ಮತ್ತೆ ಹುಡ್ತಾವು, ರಿಪ್ರೊಡಕ್ಷನ್ ಅದ ಅದಕ್ಕೆ. ಎಷ್ಟು ಸಾಯ್ತಾವ ಹುಡ್ತಾವ. ಬಟ್ ವಂಡರ್ಫುಲ್ ಇದು ನೇಚರ್ ಆಫ್ ಸೃಷ್ಟಿ ಅಂತಂದ್ರೆ, ಮಿದುಳಿನೊಳಗೆ ಹದಿನಾರು ನೂರು ಟ್ರಿಲಿಯನ್ ಸೆಲ್ಸ್ನಿಂದ ಮಿದುಳು ತೆರ್ಮ ತಯಾರಾಗ್ಯದ. ಮಿದುಳಿನ ಸೆಲ್ಸ್ ಸತ್ರ ಎಂದೂ ಬರೋದಿಲ್ಲ ವಾಪಸ್, ಹುಟ್ಟದೇ ಇಲ್ಲ. ಸೈನ್ಸ್ ನೋಡ್ಕೊಳ್ಬೇಕಾದ್ರೆ ಮಿದುಳಿನ ಸೆಲ್ಸ್ ಸತ್ರಪ್ಪ ಅಂದ್ರೆ ಒಂದೊಮ್ಮೆ ಹುಟ್ಟುದಿಲ್ಲ, ಪುನರಪಿ ಹುಟ್ಟುದಿಲ್ಲ. ಸತ್ಕೊಂತ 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 ಹೋಕ್ಕೋ. ಹಂಗೆ ಎಷ್ಟೆಷ್ಟು ಸೆಲ್ಸ್ ಸತ್ಕೊಂತ ಹೋಕ್ಕವ ಅಷ್ಟು ನಿಮ್ಮ ಮರುಗುಡ್ತ ಶುರು ಆಗುತ್ತೆ, ಡಿಸಿಷನ್ ಮೇಕಿಂಗ್ ಇದಾಗುತ್ತೆ. ಮತ್ತು ಏನೇನು ಕ್ರೋಧ, ಕಾಮ, ಅಥವಾ ಮಧು, ಮೋಹ, ಮದ, ಮಸರಿ ವೇರಿಯೇಷನ್ ಆಗುತ್ತೆ. ತಲೆ ಕೆಟ್ಟು ಹುಚ್ಚಾಕಿರಿ. ಹುಚ್ಚಾದಾಗ ಮತ್ತೊಬ್ರು ಯಾರು ಹುಚ್ಚದಿರಪ್ಪ, ಏ ಮಗನ ನೀವು ಹುಚ್ಚದೆ ಅಂತಿದ್ದೀರಿ. ಹುಚ್ಚದ ಬೇರೆ ಸಿಟ್ಟು ಬರ್ತದ. ಹುಚ್ಚ ಇರ್ತಿರ್ತಾರೆ, ಹುಚ್ಚದಿ ಅಂತಂದ್ರೆ ಸಿಟ್ಟು ಬರ್ತದ. ಕುಂಟಿರ್ತೀರಿ, ಕುಂಟ ಅಂತಂದ್ರೆ ಏ ಮಗನ ಕುಂಟದಿ ಅಂತಂತಾರೆ. ಇದ್ದಿದ್ದರೆ ಇದ್ದಂಗೆ ಹೇಳಿ ಎದ್ದು ಬರೀ ಎದೆ ಉದ್ದಂಗ ಅಂತ ಅಂದ್ಕೊಂಡು ಹುಚ್ಚ ಇರ್ತೀರಿ, ಹುಚ್ಚ ಸಿಟ್ಟು ಬರ್ತದೆ. ಕುಂಟಿರ್ತೀರಿ, ಕುಂಟ ಸಿಟ್ಟು ಬರ್ತದೆ. ಕಿವುಡಿರ್ತೀರಿ, ಏ ಕಿವುಡ ಕಿವುಡ ಅಂತಂತಾರೆ. ಇದ್ದಿದ್ದರೆ ಇದ್ದಂಗೆ ಹೇಗಿದ್ದಾರೆ. ಅದಕ್ಕೆ ನಿಮ್ಮ ಸೆಲ್ಸ್ಗಳು ಸತ್ಕೊಂತ ಹೋಗಿ ಒಂದಿಲ್ಲ ಒಂದು ದಿವಸ ನಿಮಗೆ ಪೇಷಂಟ್ ಆಗೋದು ಗ್ಯಾರಂಟಿ ಅದ. ಹೆಂಗೆ ರೀಪ್ರೊಡಕ್ಷನ್ ಆಕ್ಕವ ಅಂತ ರೀಪ್ರೊಡಕ್ಷನ್ನು ಅಲ್ಲಿ ಮಿದುಳಿನಾಗ ಇಲ್ಲ. ಈ ಮಾತನ್ನು ಸದಾ ನೆನಪಿಡ್ರಿ. ಒಂದು ಬಸ್ ಬರಲಿಲ್ಲ ಟೆನ್ಷನ್ ಸ್ಟಾರ್ಟ್ ಆತಪ್ಪ ಅಂದ್ರೆ ಐದು ಸಾವಿರ ಸೆಲ್ಸ್ ಆಯ್ತವ. ಯಾರೋ ರೊಕ್ಕ ಕೊಡ್ದವ್ರು ಕೊಡಲಿಲ್ಲ ಅನ್ನೋ ಸುದ್ದಿ ಗೊತ್ತಾತಪ್ಪ ಅಂದ್ರೆ ಹತ್ತು ಸಾವಿರ ಸೆಲ್ಸ್ ಆಯ್ತವ. ಎಷ್ಟು ಟ್ರಿಲಿಯನ್ ಅದ ಖರೆ, ಆದ್ರೆ ದಿನ ಸತ್ಕೊಂತ ಹೋದ್ರೆ ಏನ್ ಟ್ರಿಲಿಯನ್ ನೀಡಾಕೋ ನಮಗ?
ಅದಕ್ಕೆ ಸಾವಿರ ರೂಪಾಯಿ ಕಳ್ಕೊರಿ, ಇಡೀ ಕಳ್ಕೊರಿ, ನೀವು ಜೀವಂತದ್ರಿಲ್ಲೋ. ಭಂಡ ಭಂಡ ವಿಚಾರ ಮಾಡ್ರಿ ನೀವು. ಬೆಕ್ಕದ್ ಹೋಗ್ಲಿ, ಮನೆ ಹೋಗ್ಲಿ, ಮಠ ಹೋಗ್ಲಿ, ಯಾರೇ ಹೋಗಿ, ಎಲ್ಲಿ ಹೋಗಿ, ನಾ ಜೀವಂತದ್ರಿಲ್ಲೋ, ಬೆಕ್ಕದ್ ಮಾಡ್ತೇನೆ ಅನ್ನೋ ಛಲ ಬೇಕು. ಹಿಂಗಿದ್ದಾಗ ನೀವು ಬದುಕ್ತೀರಿ. ಇಲ್ಲಪ್ಪ ಅಂತಂದ್ರೆ ಕ್ಯಾನ್ಸರ್ನಂಥ ಅತ್ಯಂತ ಘೋರ ಅವಿತ್ತ ಐತಂತ ಮೆಡಿಸಿನ್ ಐತೆ ಅಂತಾರೆ ಕರೆ, ಆದ್ರೆ ನಾ ಭಾಳ ಸಕ್ಸಸ್ ಆಗ್ತಿಲ್ಲ ರೀ, ಸಕ್ಸಸ್ ಆಗವಲ್ದು. ನಡ್ಬೇಕು ಕರೋನಾ ಅಂತ ಬಂತು, ಕ್ಯಾನ್ಸರ್ ಅಂತ ಬಂತು, ಏನು ಹಿಂಗೆ ಜೀವನ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಆದರೆ ಇರೋವಷ್ಟು ಕಾಲ ಸುಖ ಜೀವನ ನಡೆಸ್ಬೇಕಪ್ಪ ಅಂತಂದ್ರೆ ಜೀವನದ ಮರ್ಮವನ್ನು ತಿಳ್ಕೊಬೇಕು. ಅದಕ್ಕೆ ಈ ದಿಶೆಯೊಳಗೆ ಒಂದೊಂದು ಒಂದೊಂದು ಬರ್ತ್ಡೇ ನೀವು ಕೂಡ ಆಚರಣೆ ಮಾಡ್ತಿರಲ್ಲ, ಅವಾಗ ನೆನಪಿಟ್ಕೊಳ್ಳಿ, ನೀವು ನೀವು ತಿಳಿದಕ್ಕಿಂತ ಒಂಬತ್ತು ತಿಂಗಳು ಹೆಚ್ಚದಿರಿ, ತಾಯಿ ಗರ್ಭದಿಂದ ಬಂದಿರಿ ಒಂದು. ಆನಂತರ ಬರ್ತ್ಡೇ ಧೂಮ್ಧಾಮ್ ಆಚರಣೆ ಮಾಡೋಕ್ಕಿಂತ ಮುಂಚೆಗೆ ಒಂದು ವಿಚಾರ ನೆನಪಿಟ್ಕೋರಿ. ಏನಪ್ಪ ಅಂದ್ರೆ ನನ್ನ ಬದುಕು ದೇವರು ಕೊಟ್ಟು ನೂರು ವಯಸ್ಸು ಅಂತ ತಿಳ್ಕೊರಿ, ಅದು ಎಂಬತ್ತು ಅಂತ ತಿಳ್ಕೊರಿ. ಯೂಸರ್ ಎಂಬತ್ತು, ಎಲ್ಲರ ಸರಾಸರಿ ಆಯುರ್ಮಾನ ಇಂಡಿಯಾದೊಳಗೆ ಎಂಬತ್ತೈತಿ. ಈ ಎಂಬತ್ತೈದು ಎಂಬತ್ತು ಕಿಲೋಮೀಟರ್ ಅಂತ ತಿಳ್ಕೊರಿ, ಎಂಬತ್ತಂದ್ರೆ ಎಂಬತ್ತು ಕಿಲೋಮೀಟರ್ ಅಂತ ತಿಳ್ಕೊರಿ. ಯಾಕಂದ್ರೆ ಲೈಫ್ is journey ಅಂದ್ರಿಲ್ಲ, ಜೀವನ ಒಂದು ಪ್ರಯಾಣ ಅಂದ್ರಿಲ್ಲ. ಎಲ್ಲಿಂದ ಪ್ರಯಾಣ? ಹುಟ್ಟಿನಿಂದ ಚಟ್ಟದವರೆಗೆ ಪ್ರಯಾಣ, ಮನೆಯಿಂದ ಸುಡುಗಾಡಿನವರೆಗೆ ಪ್ರಯಾಣ ಎಂಬತ್ತು ಕಿಲೋಮೀಟರ್ ಐತಪ್ಪ. ಈಗ ಒಂದೊಂದು ಒಂದೊಂದು ಕಿಲೋಮೀಟರ್ ಕಳ್ಕೊಂತ ಬಂದಿರಿ ನೀವು, ಬಂದಿರಾ? ಇನ್ನು ತುಸಿ ಎಷ್ಟದು ದೂರ, ಒಂದ ಹೆಜ್ಜೆ ಇಟ್ಕೊಂಡು ಬಂದಿರಿ, ಸಣ್ಣಗೆ ಹೋಗಕ್ಕೆ ಹತ್ತೀರಿ, ಸಣ್ಣ ಹೋಗಕ್ಕೆ ಹತ್ತೀರಿ. ಜೀವನದಾಗ ಏನಾರ ಕಳ್ಕೊಂಡ್ರೆ ದುಃಖ ಆಗ್ತದೆ ನಿಮಗೆ. ಒಂದು ಲಕ್ಷ ಕಳ್ಕೊಂಡ್ರೆ ದುಃಖ ಆಗ್ತದೆ, ಒಂದು ಸಾವಿರ ಕಳ್ಕೊಂಡ್ರೆ ದುಃಖ ಆಗ್ತದೆ, ಮನೆ ಕಳ್ಕೊಂಡ್ರೆ ದುಃಖ ಆಗ್ತದೆ, ಮೊಬೈಲ್ ಫೋನ್ ಕಳ್ಕೊಂಡ್ರೆ ದುಃಖ ಆಗುತ್ತೆ. ಆದ್ರೆ ನಿಮ್ಮ ಆಯುಷ್ ಕಳ್ಕೊಂಡ್ರಲ್ಲ, ನಿಮ್ಮ ಆಯುಷ್ ಕಳೆದು ಹೋತಲ್ಲ, ಅದನ್ನು ಅಗ್ದಿ ನಕ್ಕೊಂತ ಹಾರಾಡ್ತೀರಪ್ಪ. ಕುಡಿದು ತಿಂದು ಮಜಾ ಮಾಡಿ ಓ ಚೇರ್ಸ್ ಅಂತಿಕೊಂಡು, ಹಾ ನಾವು ಸುಡುಗಾಡ ಹೊಂಟೀನಿ ನೋಡ್ರಿ ಅಂತಿಕೊಂಡು ಒಂದೊಂದು ಹೆಜ್ಜೆ ಇಟ್ಕೊಂಡು ಹೊಂದಿರ್ತೀರಿ, ಸುಡುಗಾಡ ಸುಳಿ ಹೊಂಟಿರ್ತೀರಿ, ಅದನ್ನ ಆಚರಣೆ ಮಾಡ್ತೀರಿ ನೀವು. ಹಾ ಇದನ್ನ ಭ್ರಮ ಇದು. ಅದು ಸಮೀಪ ಹೊಂಟಿರಿ, ಸಮೀಪ ಹೊಂಟಿರಿ, ವಯಸ್ಸು ಹೋತು, ಕಳ್ಕೊಂಡ್ರಿ. ಹೆಂಗ್ ಕಳ್ಕೊಂಡ್ರಪ್ಪ ಅಂದ್ರೆ ಒನ್ಸ್ ಫಾರ್ ಆಲ್ ನಿಮ್ಮ ಜೀವನದೊಳಗ ಹತ್ತೊಂಬ ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಇಪ್ಪತ್ತು ಎಂದೆಂದು ಬರೋದಿಲ್ಲ ರೀ, ತಿಳ್ಕೊಂಡ್ಬಿಡ್ರಿ ಇದನ್ನ. ಇಂಥ ಎಷ್ಟು ಕಳ್ಕೊಂಡಿರಿ, ಇಂಥ ಇಂಥ ದಿನ ಎಷ್ಟು ಕಳ್ಕೊಂಡಿರಿ, ಇಂಥ ವರ್ಷ ಎಷ್ಟು ಕಳ್ಕೊಂಡಿರಿ, ಎಷ್ಟು ಪಂಚಮಿ ಮಾಡಿರಿ, ಎಷ್ಟು ಪಂಚಮಿ ಮಾಡ್ತಿರೋ ಗೊತ್ತಿಲ್ಲ. ಅದಕ್ಕೆ ಅದ್ರ ಮಾಡೋ ಮುಂದೆ ಈ ವಿವೇಕದೊಂದಿಗೆ ಮಾಡ್ಬೇಕು. ಮಾಡೋ ಮುಂದೆ ಮತ್ತೊಮ್ಮೆ ಹೇಳ್ತೇನೆ ನಿಮ್ಗೆ, ರಿವ್ಯೂ ಮಾಡ್ಕೋರಿ. ನನಗೀಗ ಹತ್ತೊಂಬತ್ತು, ನನಗೀಗ ಇಪ್ಪತ್ತು, ನನಗೀಗ ಇಪ್ಪತ್ತೈದು, ಇದುವರೆಗೆ ನಾ ಏನು ಮಾಡಿದೆ ರಿವ್ಯೂ ಮಾಡ್ಕೋರಿ. ಪ್ರತಿ ಬರ್ತಡೇ ಬಂದಾಗ ರಿವ್ಯೂ ಮಾಡ್ಕೋರಿ. ರಿವ್ಯೂ ಹಾಂ, ರಿವ್ಯೂ ಮಾಡ್ಕೊಂಡು ನಾ ಇಪ್ಪತ್ತು ವರ್ಷ ಆಯ್ತು ಭೂಮಿ ಬಂದು ಏನು ಮಾಡಿದೆ, ಅವಾಗ ಗೊತ್ತಾಗುತ್ತೆ ಶೂನ್ಯ ಶೂನ್ಯ. ಅದಕ್ಕೆ ಈ ತತ್ವವನ್ನು ತಿಳ್ಕೊಂಡು ಬದುಕರಿ ಅನ್ನೋ ಸಂದೇಶದೊಂದಿಗೆ ಗುರೂಜಿಯವರ ಬರ್ತ್ಡೇಕ ಪ್ರೀತಿಯಿಂದ ಬಂದ್ರಿ. ಯಾಕಂದ್ರೆ ಆಶ್ರಮದ ಪರಿವಾರ ನೀವು, ಹ್ಞೂ ಸಾಧಕರದಿರಿ, ಪ್ರೀತಿಯಿಂದ ಬಂದು ಇದರಿ ಬದ್ ಸ್ಟಿರಿಯೋಫೋನಿಕ್ ಲೈಫ್ ಅಂತೀವಿ ನಾವು. ಹಿಂಗೆ ಬರದೇ ಹೋದ್ರೆ, ಹಿಂಗೆ ಕೂಡದೆ ಹೋದ್ರೆ, ಎಂದೆಂದು ಕೂಡ್ಕೊಂತ ಇರದೇ ಹೋದ್ರಪ್ಪ ಅಂದ್ರೆ ಹುಚ್ಚಾಕಿರಿ ನೀವು. ಇದು ಬದಲಾವಣೆ ತರ್ತದೆ ನಿಮ್ಮ ಬದುಕಿನೊಳಗೆ, ಒಂದಿಷ್ಟು ಮನಸ್ಸು ಪ್ರಫುಲ್ಲಿತ ಆಗುತ್ತೆ. ಇದಕ್ಕೆ ದಿನ ಅದೇ ಮುಂಜಾನೆ ಕೂಡ ಸಂಡಾಸ್ಗೆ ಹೋಗೋದು, ಮುಂಜಾನೆ ಕೂಡ ಪೇಪರ್ ಓದೋದು, ಮುಂಜಾನೆ ಜಳಕ ಮಾಡೋದು, ಮುಂಜಾನೆ ಕೂಡ ಆಫೀಸ್ಗೆ ಹೋಗೋದು, ಮತ್ತೆ ಬರೋದು, ಮತ್ತೆ ಊಟ ಮಾಡೋದು, ಮತ್ತೆ ಸಂಜೆ ಬರೋದು, ಬೇಲ್ಪುರಿ ತಿನ್ನೋದು, ಮತ್ತೆ ಸಂಜೆ ಬರೋದು ಇಸ್ಪಿಟ್ ಆಡೋದು, ಮತ್ತೆ ಸಂಜೆ ಮುಂದೆ ಬರೋದು ಕುಡಿದು, ಮತ್ತೆ ನಿಮ್ಮ ಪಾರ್ಟಿಗೆ ಹೋಗೋದು, ಮತ್ತೆ ಸಂಜೆ ಬರೋದು ಹನ್ನೆರಡು ಗಂಟೆಗೆ ಮಕ್ಕೊಳ್ಳೋದು, ಮತ್ತೆ ಹನ್ನೊಂದು ಗಂಟೆಗೆ ಏಳೋದು. ಇಷ್ಟ ಮಾಡ್ಕೊಂತ ಬಂದಿರಲ್ಲ, ಇಷ್ಟ ಮಾಡ್ಕೊಂತ ಬಂದಿರಿ ನೀವು, ಇಷ್ಟ ಮಾಡ್ಕೊಂತ ಬಂದಿರಿ. ಬ್ಯಾಸರ ಅನಿಸಿಲ್ಲೇನು? ಬ್ಯಾಸರ ಅನಿಸಿಲ್ಲ. ಇದು ಬ್ಯಾಸರ ಅನಿಸೋದು ನೋಡ್ರಿ. ಈ ಬ್ಯಾಸರ ಅನಿಸಿ ಈ ಜೀವನ ಹೆಂಗೆ ಹೊಂಟತ್ತಪ್ಪ ಅಂತಂದ್ರೆ, ಸಣ್ಣಗೆ ನೀವು ಮುದುಕಾಗ್ತದೆ ಗೊತ್ತಿಲ್ಲ, ಸಣ್ಣಗೆ ನಿಮ್ಮ ಕೂದಲು ಬೆಳಗಾಗಿದ್ದು ಗೊತ್ತಾಗವಲ್ದು, ಸಣ್ಣಗೆ ನಿಮ್ಮ ರಿಂಕಲ್ ಬಿದ್ದಿದ್ದು ಗೊತ್ತಾಗವಲ್ದು, ಸಣ್ಣಗೆ ಹಲ್ಲು ಬಿದ್ದಿದ್ದು ಗೊತ್ತಾಗವಲ್ದು, ಸಣ್ಣಗೆ ಕಿವಿ ಕುಡಿದು ಗೊತ್ತಾಗವಲ್ದು, ಸಣ್ಣಗೆ ಸಣ್ಣಗೆ ಗೊತ್ತ ಆಗದಂತೆ ಸಣ್ಣಗೆ ಒಳಗ ಹಾಕಿರ್ತದೆ ಬದಲಾವಣೆ. ಇದನ್ನ ಅರ್ಥ ಮಾಡ್ಕೋಬೇಕು. Being with your life, being with your nature, being with your mind, being with your body, being with your wife, being with your children, being with your home, lovely home, being with your Guruji, being with knowledge, this is called yoga. ಗೊತ್ತಾಯ್ತಲ್ಲ? ಇದಕ್ಕೆ ಯೋಗ ಅಂತಾರೆ. ಅದಕ್ಕೆ ನಿಮ್ಮೊಂದಿಗೆ ನೀವಿರಿ. ಓಹೋ, ನಾ ಹಿಂಗಿದ್ದೆ, ನಾ ಎಷ್ಟಿದ್ದೆ, ನೀವು ಬೇಕಾ ತಿಳ್ಕೊಳ್ಬೇಕಾರೆ, ನೀವೆಲ್ಲರೂ ಅದಿರಲ್ಲ, ಈ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ನಾ ಹೆಂಗಿದ್ದೆ ಅಂತ ವಿಚಾರ ಮಾಡ್ರಿ. ನಿಮಗ ಬಾಲ್ಯದ ಜೀವನ ಎಂದೆಂದು ಬರೋದಿಲ್ಲ. ನಾ ಹಿಂಗದೇನು ತಿಳ್ಕೊಂತೀರಿ ನೀವು, ನಾ ಹಿಂಗೇ ದಿನ ತಿಳ್ಕೊಂತೀರಿ ನೀವು. ಅಲ್ಲಿ ರೋಪ ಈಟಿದ್ರಿ, ಈಟಾದ್ರಿ ಈಟಾದ್ರಿ ಈಟಾದ್ರಿ, ತಲೆ ಕೂದ್ ಹೋದು ಮುದುಕರಾದ್ರಿ, ಕಣ್ ಸಣ್ಣ ಇದಾಗಿ ಅವ ಚಸ್ಮಾ ಬಂದು ಹಿಂಗೆ ಚೇಂಜ್ ಆಗೋದು ಹೊಂಟಿದ್ರಿ, ಅನ್ನೋದಿರನ ಸಾಯಿ ಮಟ್ಟ ಹಿಂಗದೇ ಅಂತ ತಿಳ್ಕೊಂತೀರಿ ಎಲ್ಲರೂ ಕೊಡ್ತಾರೆ. ಇದು ಭ್ರಮ. ಹ್ಮ್ ಆದ ಕಾರಣ ಸಾಕು. ಇಷ್ಟು ಸಂದೇಶದೊಂದಿಗೆ ಸ್ವಲ್ಪ ಗುರೂಜಿ ಹೇಳಿದನ್ನು ಗುರೂಜಿಯವರು ಸಾಕಷ್ಟು ಹೇಳ್ತಾರೆ, ವಿಡಿಯೋ ಕ್ಲಿಪ್ನಾಗೂ ಹೇಳ್ತಾರೆ. ಎಂಟು ನೂರು ವಿಡಿಯೋ ಕ್ಲಿಪ್ಗಳ ಮೂಲಕ, ಎಂಟು ನೂರು ಎಂಟು ನೂರು ವಿಡಿಯೋ ಕ್ಲಿಪ್ಗಳ ಮೂಲಕ ಗುರೂಜಿ ಜೀವನದ ವೈವಿಧ್ಯತೆಯ ಬಗೆಗೆ, ಮನಸ್ಸಿನ ವಿವಿಧ ಸ್ತರಗಳ ಬಗೆಗೆ ಹೇಳ್ತಾರೆ ಇದ್ದಾರೆ. ಬಟ್ ಹೇಳ್ತೀರಿ, ಕೇಳ್ತೀರಿ, ಮತ್ತು ಬಿಡ್ತೀರಿ, ಮತ್ತೆ ಮರಿತೀರಿ. ಹಿಂಗೆ ಮರ್ಕೊಂತ ಹೋಗೋದು. ಆ ಕ್ಷಣಕ್ಕೆ ಒಂದು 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 ಇದು ಬರ್ತದೆ ಭಾವನಾ, ಮತ್ತೆ ಬರಿತಾಗ್ತದೆ. ಹಿಂಗೆ ಹಿಂಗೆ ಸಾಯುವವರೆಗೂ ಹಿಂಗೆ ಹೋಗುದು ಜೀವನ.
ಎಂದೆಂದೂ ನಮಗೆ ಅದು ಬುದ್ಧಿ ಬರೋದೇ ಇಲ್ಲ ಅಂತ. ಹಾಂ, ಇದಕ್ಕೆ ಆತ್ಮ ಸಾಕ್ಷಾತ್ಕಾರ ಅಂತಾರೆ. ಯೋಗ ಅನ್ನೋದು ಏನಪ್ಪ ಅಂತಂದ್ರೆ it is the science of self realisation. ನಾ ಏನು ಹೇಳಿದ್ನಲ್ಲ, ಯೋಗನೇ ಹೇಳಿದ್ದೀನಿ ನಾನು, ಮತ್ತೇನು ಹೇಳಿಲ್ಲ. ಅದಕ್ಕೆ ಆವಿಷ್ಕಾರ ಆಗಲಿ, ನಿಮ್ಮೊಳಗಿರೋ ಮಾನಸಿಕ ಆವಿಷ್ಕಾರ ಹಾಕೊಂತ ಹೋದಾಗ ನೀವು ಒಂದು ಹದಕ್ಕೆ ಬರ್ತೀರಿ. ಇರ್ಲಿಕ್ಕಪ್ಪ ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ. ಹಂಗೆ ಹುಟ್ಟುದು ಸಾಯುದು, ಹುಟ್ಟುದು ಸಾಯುದು, ಎತ್ತು ಕತ್ತಿ ಹಂದಿ ನಾಯಿ ಸಾಯ್ತಾವ ಹುಡ್ತಾವ, ಹಂಗೆ ನಮ್ಮ ಬದುಕಾಗ್ಬಿಡ್ತದ. ಒಂದು ನೆನಪಿಡ್ರಿ, ಯಾವ ಜನ್ಮದ ಪುಣ್ಯನೋ ಏನೋ ನಮ್ಮನ್ನು ದೇವರು ಮನುಷ್ಯ ಹುಡ್ಸ್ಯಾನ್ರಿ ಈ ಭೂಮಿ ಮ್ಯಾಗ. ಯಾವ ಜನ್ಮದ ಪುಣ್ಯವೋ ಏನೋ ನೀವು ಮನುಷ್ಯ ಜನ್ಮ ತೊಳ್ಕೊಂಡು ಹುಟ್ಟಿರಿ, ಬಟ್ ಅದಕ್ಕೆ ಹಾಂ ಅದನ್ನು ಕಳ್ಕೊಬ್ಯಾಡ್ರಿಪ್ಪ. ಹಾಂ, ಅದನ್ನು ಕಳ್ಕೊಬ್ಯಾಡ್ರಿ. ಏನು ಹೇಳ್ತಾರಪ್ಪ ಅಂತಂದ್ರೆ ಯೋಗಿಗಳು ಹೇಳ್ತಾರ, ಬೀತುಗಯೇ ಜಿನ್ ಭಜನ ಬಿನಾರೆ. ದೇವರ ನಾಮಸ್ಮರಣೆ ಇಲ್ಲದೆ ದಿನಗಳು ಹೋಗ್ತಾ ಇವೆ, ದೇವರ ನಾಮಸ್ಮರಣೆ ಇಲ್ಲದೆ ದೇಹ ಕೆಡ್ತಾ ಇದೆ. ಮತ್ತು ದೇವರ ನಾಮಸ್ಮರಣೆ ಯಾವಾಗ ಮಾಡೋರು? ಬರೀ ಹುಟ್ಟುದ ಸಾಯ್ ಸಾಯುದು ಈ ನಡುವೆ ಬರೀ ಗಳಿಸೋದು, ಅವ ಬೈಯೋದು, ಇವು ಬೈಯೋದು, ಅವ ಓದೋದು, ಇವು ಒಯ್ಯೋದು, ಬಯಸ್ಕೊಳ್ಳೋದು, ಇದರ ಹೋದ ಜೀವನ. ದೇವರ ನಾಮಸ್ಮರಣೆ ಒಬ್ಬರನ್ನು ಮಾಡಿದ್ರು ನಾವು ಹಿಂಗೆ ಹೋಗಬಾರ್ದು ಜೀವನ ಅನ್ನೋ ಸಂದೇಶದೊಂದಿಗೆ ನೀವು ಬಂದಿದ್ದೀರಿ, ಗುರುಗಳ ಜನ್ಮ ದಿನೋತ್ಸವದೊಳಗೆ ಪಾಲ್ಗೊಂಡಿರಿ. ಜನ್ಮ ದಿನೋತ್ಸವ ಅಂತಂದ್ರೆ ಇದನ್ನು ಮಾಡಿ ದೀಪ ಆರಿಸಿ, ಇದನ್ನು ಹಚ್ಚಿ, ಸುರ್ಬಾನ್ ಹಚ್ಚಿ, ಹಾಂ ಕೇಕೆ ಹೊಡೆದು, ಕಟ್ ಕಟ್ ಇದನ್ನ ಕ ಕೇಕ್ ಕಟ್ ಮಾಡಿ, ಡಾಯಿ ಮತ್ತೆ ಮುಂದೆ ಹೋಗಿ ಪಾರ್ಟಿ ಮಾಡಿ, ಚಿಯರ್ಸ್ ಅಂತ ಮಾಡಿ ಕುಡೋದು. ಹಾಂ, ಇವತ್ತು ಏನಾಗಿದೆ ಲೈಫ್ ಅಪ್ಪ ಅಂತಂದ್ರೆ ಮನುಷ್ಯನಿಗೆ ಅನಾಯಾಸ ರೊಕ್ಕ ಬರಕತ್ತೈತಿ ರೀ. ಮನುಷ್ಯನಿಗೆ ಅನಾಯಾಸ ರೊಕ್ಕ ಬರಕತ್ತೈತಿ. ಮೊದಲ ಹತ್ತು ರೂಪಾಯಿ ಹುಟ್ಟಬೇಕಾದ್ರೆ ಅಷ್ಟು ಒದ್ದಾಡ್ತಿದ್ದ ಮನುಷ್ಯ, ಭಾಳ ಅನಾಯಾಸ ಬರಕತ್ತೈತಿ. ಯಾವಾಗ ಅನಾಯಾಸ ಬರ್ತದ, ರೊಕ್ಕ ಕೈಯಾಗ ಕೂಡ ಮೂರು ಮದಗಳು ಬರ್ತಾವ ಅವನಿಗೆ, ಮನುಷ್ಯನಿಗೆ. ರೊಕ್ಕ ಕೈಯ ಒಂದು ಸಾವಿರ ಬರಗಲ್ಲ, ಒಂದು ಲಕ್ಷ ಬರಲಿ ಬೇಕಾರ ಮದಿರೆ ಮಾಂಸ ಮಾನಿನೇ. ಮನುಷ್ಯನಿಗೆ ಮನುಷ್ಯನಿಗೆ ಮದಿರೆ ಮಾಂಸ ಮಾನಿನೇ ಅಂದ್ರೆ ರೊಕ್ಕ ಕೂಡ್ತಿಲ್ಲ, ಫಸ್ಟ್ ಸ ಕುಡಿದು ಡ್ರಿಂಕ್, ಹುಟ್ಟಿದ್ರು ಡ್ರಿಂಕು, ಸತ್ರು ಡ್ರಿಂಕು, ಪ್ರಮೋಷನ್ ಆದರೂ ಡ್ರಿಂಕು, ಡಿಮೋಷನ್ ಆದರೂ ಡ್ರಿಂಕ್, ಕಷ್ಟ ಆದರೂ ಡ್ರಿಂಕು, ಸುಖ ಆದರೂ ಡ್ರಿಂಕ್. ಒಟ್ಟು ನೆವ ಬೇಕು ಕುಡಿಯಾಕ, ಹೌದಾ? ಡ್ರಿಂಕ್ಸ್ ಕುಡಿದಪ್ಪ. ಮುಂದೆ ಎಷ್ಟು ಹಂಗೆ ಕುಡಿದ ಮೇಲೆ ಮಾಂಸ, ಕಟ ಕಟ ಮಾಂಸ ತಿನ್ನೋದು. ಕುಡಿಲಾರ್ದ ಮಾಂಸ ತಿಂದರೆ ಆಗುದು ನಿಮ್ಗೆ, ಯಾಕಂದ್ರೆ ಕೆಂಪಂದು ಅದನ್ನ ನೋಡಿ ಹಾಂ ಕಷ್ಟ ಆಗುತ್ತೆ ನಿಮಗೆ. ಅದಕ್ಕೆ ನೀವು ಏನು ತಿಂತೀವಿ ಗೊತ್ತಾಗಲಾರ್ದಂಗೆ ಅದಕ್ಕೆ ಮನಸ್ಸಿಗೆ ಇದು ಮಾಡ್ಬಿಡ್ಬೇಕು. ತಿನ್ನೋದೇನಪ್ಪ, ನಾಯಿ ಮಾಂಸ, ಹಂದಿ ಮಾಂಸ, ಕತ್ತಿ ಮಾಂಸ, ಹಾಂ ಏನು ಹಿಟ್ಟಿನ ಪಲ್ಯನೋ ಬದ್ನಿಕಾಯಿ ಪಲ್ಯನೋ ಗೊತ್ತಾಗಲಾರ್ದಂಗೆ ಅದಕ್ಕೆ ಇದನ್ನು ಮಾಡಿ ಕಟ ಕಟ ಚಿಯಾರ್ ಸೊಡದು ತಿನ್ನೋದು, ಚಿಯಾರ್ ಸೊಡದು ತಿನ್ನೋದು. ಮತ್ತು ಇಷ್ಟೆಲ್ಲ ಕುಡಿದ ಮೇಲೆ ಮತ್ತೆ ಇದು ಶುರು.
ಇವು ಮೂರು ಬರುವ. ರೊಕ್ಕ ಕೈಯಾಗ ಬಂತಿಲ್ಲ, ಹುಚ್ಚಕರ ಮನುಷ್ಯ, ಹುಚ್ಚಕರ. ರೊಕ್ಕ ಕೈಯಾಗ ಕೊಡ್ತಿಲ್ಲ, ಎಳ್ಕೊಂಡು ಹೋಗುತ್ತೆ ನಿಮ್ಮನ್ನ ವಿನಾಶಕ್ಕೆ. ಇವು ಮೂರು ನಿಮಗೆ ವಿನಾಶ ಮಾಡ್ತಾವ ಅಷ್ಟೆ, ವಿನಾಶ ಮಾಡ್ತಾವ. ಅದಕ್ಕೆ ಸಿರಿವಂತಿಗೆ ಬಂದಾಗ ಮೈ ಮರಿಬ್ಯಾಡ್ರಿ. ದೇವ್ರು ಕೊಟ್ಟಾನ, ಎದಕ್ಕೆ ಕೊಟ್ಟಾನ ಖರ್ಚು ಮಾಡ್ರಿ, ಚಲೋದಕ್ಕೆ ಖರ್ಚು ಮಾಡ್ರಿ, ಚಲೋದಕ್ಕೆ ಖರ್ಚು ಮಾಡ್ರಿ, ಚಲೋದಕ್ಕೆ ಖರ್ಚು ಮಾಡ್ರಿ. ಮತ್ತು ಯಾವಾಗ ಖರ್ಚು ಮಾಡ್ತೀರಿ ಅದು ಬರಕ್ಕೆ ಶುರು ಆಗುತ್ತೆ. ಅದು ಇಟ್ಕೊಂಡು ಕುಂತ್ರೆ ಇದಾಗ್ತದೆ ಅನ್ನೋ ಮಾತನ್ನು ಹೇಳಿ ಗುರೂಜಿಯವರ ಮಾತುಗಳಲ್ಲಿ ಸ್ವಲ್ಪ ಆದರೂ ನೀವು ಅನುಭವಿಸಿದ್ರಪ್ಪ ಅಂದ್ರೆ, ಅದನ್ನು ನಿಮ್ಮ ಬದುಕಿನೊಳಗೆ ಅಳವಡಿಸ್ಕೊಂಡ್ರಪ್ಪ ಅಂತಂದ್ರೆ ಸುಖ, ನೆಮ್ಮದಿ, ಶಾಂತಿ, ಸಮಾಧಾನ ಇದ್ದೇ ಇರ್ತದೆ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ಶ್ರೀ ಗುರುದೇವ್ ಶುಭವಾಗಲಿ, ಬದುಕು ಬಂಗಾರವಾಗಲಿ, ನಿಮ್ಮ ದೇವರ ಆರೋಗ್ಯವಾಗಿಟ್ಟಿರಲಿ. Shri Gurudev. Thank you, thank you one and all. Shri Gurudev.